ಚೀರಾಡತಾರ ಅವ್ರು.
ಅಲ್ಲ ಇದ್ದಾಗ ಅಟ್ಟ ಹಾಕದ್ ನೀಕೋ.
ಹಲೋ.
ಆರಾಮ ಇವ್ರ ನೀ ಒಳ್ಳೆ ಹೂವ ಹಿಡ್ಕೊಂಡ್ ನಿಂತಾಳ ನೀ. ಆ ಡ್ಯಾನ್ಸ್ಗಳು ಹೋಗೋದಿದ್ದೆ ಉಳ್ದಿದ್ ನನ್ನ ಮೇಲೆ ಹೋಗೋದೇನ ಗೈಕು ಅಣ್ಣ. ಆರಾಮ ಮೊಮ್ಮಗವ್ರ? ಮೇಕಳಿಗೆ ಬರೋದು ಎರಡನೇ ಸಲ ಮೊಮ್ಮಗವ್ರ.
ಬಡಕ.
ನಾ ಅದ ಅನ್ನ ನಿನ್ ತಿಂಡಿನ ಯಾಕೆ ಚಾಲೂ ಆಗಿಲ್ಲ? ಗಪ್ ಯಾಕೆ ಕೂತಾಳಿಕ್ಕಿ? ಇಲ್ಲ ಗಪ್ ಬರ್ತಂತ ಅಂದ ನಿಮಿಷ ಆ ರಾಯಬಾಗ ಮೇಕಳಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತಾನ. ಇವತ್ತು ನಮಗ್ ಎರಡು ಹುಲಿಗಳು ಬಂದಾವು, ಆಮೇಲೆ ಹನುಮಂತನ ಬಂದಾನು. ದೊಡ್ಡ ದೊಡ್ಡ ಕಲಾವಿದರ ಅದಾರ ಮೊಮ್ಮಗವ್ರ. ಇವತ್ತು ಗೈಚಿ ನಾಲ್ಕು ತಾಸು ಕಾರ್ಯಕ್ರಮ ಇರ್ತೈತಿ. ಆ ಕೊಂಡ್ರ ತಳಕ್ ಕೊಂಡ್ರ ಬೆಳಿಗ್ಗೆ ಸಾಯ್ಲಿ ಸೋಮವಾರ ಸಾಯ್ಲಿ ಹೋಗ ಅಯ್ಯವ ಇಲ್ಲ ಸಾಯ್ಲಿ ಯಾಕೆ ನಾಳೆ ಸಾಯ್ಲಿಲ್ಲ?
ಜಾತ್ರೆ ಮಾಡತ್ತಾರ ಇವರೆಲ್ಲ.
ಆ ಜಾತ್ರೆಗೆ ಹಾ ಲೈನ್ ಹೊಡ್ಕೋತ ಇಡ್ಯಾಡತ್ತೇನ್ ಜಾತ್ರೆಯಾಗ ನೀ? ಹಾ ಹಾ ಅನಿಬೇಡ, ಏನ ಈಟ ಐತಿ. ಏಯ್
ನಾಳೆ ಟಗರಿನ ಸೇರ್ತಿದಾವ, ಟಗರ್ ಕ ಟಗರಿ ಅವು ಖಾಲಿ ಇಲ್ಲ ಅಂತ ಇವ್ರದಾರ ಎಲ್ಲರೂ.
ಹಾ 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 ಅಕ್ಕಾರ ಆರಾಮ್ರಿ? ಸ್ವಲ್ಪ ತಂಡಿ ಪಂಡಿ ಐತ್ರಿ. ಏನು ಕಾರ್ಯಕ್ರಮ ಒಂದ್ ಎರಡು ಮೂರು ತಾಸು ಇರ್ತೈತಿ. ಹುಡುಗರು ಏನ್ರಿ ಬೆಚ್ಚಗಾಗಿ ಬಂದಿರ್ತಾರೆ, ಎಗರೈಸ ಪಗರೈಸ್ ಬಡ್ದ ಗಪ್ಚು ಬಜಿ ಗಿಜಿ ಬಡ್ದು ಬಂದಿರ್ತಾರ. ನೀವು ಒಟ್ಟ ಆರಾಮ ಇಲ್ಲ ಇಲ್ಲ ಮಮ್ಮ ಏನ್ ಕೇಳ್ಸಾತ? ಹಾ ಚ ನಿಲ್ಲ ಒಂದ್ ನಿಮಿಷ ನಿಲ್ಲ. ಅಂತಂದ್ರ ಏನೈತಿ ನಿಮ್ಗ ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ. ಒಬ್ರಾದ ಬಳಕ ಒಬ್ರು ರೆಡಿ ಆಗ್ಯಾರ. ನೀ ನೋಡಿ ಬಿಡಪ್ಪ ಓದಿ ಅವ್ರು ಎಲ್ಲಾರ. ಹಾ ಎದಕ್ಕೆ ಕೇಳ್ತಾ ನೋಡು. ಹೌದು ಹೌದಿ. ಸೊ ನಾಲ್ಕು ನಾಲ್ಕು ಡ್ಯಾನ್ಸರ್ ಅದಾರು, ಜಾನಪದ ಕಲಾವಿದರ ಅದಾರು. ಬಾಯಿಗಳ ಲಕ್ಷ್ಮಿ ಆರಾಮ್ ಯಾವ ನೀ? ಅವು ನಗತಾಳ. ಬೂಟ್ ಎಲ್ಲಿದ ನೀನು ತೋರ್ಸಟ್ಟ? ಅವು ಶನಿವಾರ ಸಾಲಿ ಬೂಟ್ ಹಾಕ್ಯಾಳ. ಐಕಿ ಹಾಡ್ತಾಳ ಬಾಬಾ ಗುರ್ರ ನಿಮ್ಮ ಸಂಬಂಧ. ಸೊ ಕಾರ್ಯಕ್ರಮ ಆಕ್ಚುಲಿ ಹೆಂಗೈತಿ, ನಾ ಏನ ಆ ಕಡೆ ಈ ಕಡೆ ದೂರ ದೂರ ಆ ಕಡೆ ಹಾವೇರಿ ದಾವಣಗೆರೆ ಆ ಕಡೆ ಎಲ್ಲಾರು ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ. ಇಲ್ಲಿ ಇದ್ದಾಗ ನನಗೆ ಜಾಸ್ತಿ ಯಾಕೆ ಮಾತಾಡಕ್ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ. ಹಾ ಸೊ ಐದು ಆರು ವರ್ಷ ಜರ್ನಿ ನಿಂದೆ. ಏ ಕೇನ ಏ ಏನ ನೇಲ ಎಣ್ಣೆ ಮೇಲೆ ಎಣ್ಣೆ ಎಲ್ಲಿ ಎಣ್ಣೆ ಮೇಲೆ ಎಣ್ಣೆ. ಹಾ ಸೊ ಐದಾರು ವರ್ಷ ಆಯ್ತು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡಿ ಭಾಳಷ್ಟು ಪ್ರೀತಿ ಕೊಟ್ಟಿರ ಮಮ್ಮವ್ರ. ಏ ಬೆಲ್ಲ ಅಲ್ಲ, ಏ ಗಪ್ಪು ಬೆಲ್ಲ ಏ ಮಾತಾಡೋದು ಒಂದ್ ಎರಡು ನಿಮಿಷ ತಡಿ. ಚುಮ್ನಿ ಅನ್ನಿ ನಿನ್ನ ತಿಳಿಯಾಗ ನಾನು ಏನು ಏ ಹೆಣ್ಮಕ್ಳು ಅದಾರ ಏಯಪ್ಪ, ಏ ಅಂಥವೆಲ್ಲ ಡೈಲಾಗ್ ಹಚ್ಚಿ ಚಪ್ಪಲಿ ಬಡಿಸಿ ಅವ್ರ ಕೈಲಿ. ಹಾ ಸೊ ಹೆಂಗೆ ಬೆಳ್ಸ್ಯಾರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ. ಎಲ್ಲ ಕಲಾವಿದ್ರು ಬೇರೆ, ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ಕಾರ್ಯಕ್ರಮ ಬುಕ್ ಮಾಡಕ್ಕೆ ಫೋನ್ ಹಚ್ಚಿರಿ ನನಗೆ, ಹಿಂಗೆ ಮನೆ ಮನೆ ಆಗಿದ್ದೆ ನನ್ನ ಜೊಡೆ ಅದ ಕಾರ್ಯಕ್ರಮ ಮಾಡಕ್ ಚ ಫೋನ್ ಮಾಡ್ಯಾರ ರಾಜು ಅವ್ರ, ಇಪ್ಪತ್ತೊಂದು ತಾರೀಕು ಹಿಂಗೆ ಹಿಂಗೆ ಐತ್ರಿ ಹಿಂಗೆ ಐತ್ರಿ. ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯವ್ರು ಮಾತಾಡತ್ರ, ಅಲ್ಲಿ ಸಾಯ್ಲಾಗ ಇಡೋದು, ಏನು ಗ್ರೌಂಡ್ದಾಗ ಇಡೋದು, ಏನು ಗುಡಿ ಕಡೆ ಇಡೋದು, ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು. ನಾ ಕೇಳತ್ತೀನಿ. ಒಬ್ಬ ಏನಂದ, ಅಲ್ಲಿ ಸಾಲ್ಯಾಗ ಬ್ಯಾಡ, ಅಲ್ಲಿ ಹುಡುಗರು ಗುಟ್ಕಾ ಪಟ್ಕ ತಿಂದು ಉಗುಳ್ತಾರತ್ತ ಇವ್ರು ಅಂದ್ರ ಚೇರ್ಮನ್ರ, ಊರಿನ ಚೇರ್ಮನ್ರ. ಬಾಜುಕಿ ಅದು ಒಬ್ಬ ಏನಂತಾನ, ಹುಡುಗರೆಲ್ಲ ಲಪಂಗ್ ಸುಳ್ ಮಗನು ಉಳಿತಾನಲ್ಲ. ಅವ ಸ್ಪೀಕರ್ ಇದ್ದಿದ್ದು ಗೊತ್ತಿಲ್ಲ ಅವಂಗ, ಸೀದಾ ಸೀದಾ ಸುಳಿ ಮಗ ಅಂದಪ್ಪ. Thanks ರೀ ಅನ್ನ ತೀಟ್ನಿ ಮತ್ತೇನು ಮಾಡಿ ಕರ್ ನಮಗೆಲ್ಲ ಖುಷಿ ಅನ್ಸತ್ತೆ ಮೊಮ್ಮಗರ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮಿಗಿರ್ಲ ಅಂತ ಹೇಳಕ್ ಇಷ್ಟಪಡ್ತನು. ಲಕ್ಷ್ಮೀ ಬಾಯಿ ಬಂದಾಳು, ಈ ಚಪ್ಪಟ್ ಮಾರಿಕ್ ಬಂದಾಳು. ನೋಡ್ತಿರ್ಲ ಅಕ್ಕಾರ ಈಕಿನ ಇಡೋದಾಗ ಹಾ ದೊಡ್ಡ ನಕರ ಮಾಡ್ತಾಳ, ದೊಡ್ಡ ಸೋಗ್ ಇಕ್ಕಿದ ಬಂದಾಳ ಆಕಿ. ಆಕಿ ಮತ್ತೆ ಲೈಟ್ ಗೀಟ್ ಮಿಂಚತ್ತಾಳ ಆಕಿ, ಅಟ್ ಹೇಳ್ಕಾಕ ಏನ್ ಚಂದಿಲ್ಲ. ಹಾ
ಏ ರಾಜುಬಾಯಿ ಆಕಿ ಹೇಳ್ತಾಳ, ನಾ ಇದ್ದಿದ್ದಕ್ಕೆ ನಿಂಗೆ ಯೂಟ್ಯೂಬ್ ಚಾನಲ್ ಹೊಡಿತಂತ.
ನೀ ಬರೀ ಹೆಂಗಸರ್ ಕಡೆ ಇರ್ನಿ, ಏನ ನೀ ಬರೀ ಹೆಂಗಸರ್ ಕಡೆ ಇರ್ನಿ ಒಟ್ಟ ಅಂದ್ರೆ ಒಂದ್ ಐದ್ನೂರು ಕಡಿಮೆ ತೋತ ಅವನ್ ಲೆಕ್ಕ.
ನಾ ಅಲ್ಲ ದೋಸ್ತ, ಆಕಿ ಹೇಳ್ತಾಳ ಅಂತೀನಿ ನಾನು. ಹೌದು.
ಇಂಥವೆಲ್ಲ ಅರ್ಧ ನೀರು ಕೊಡ್ದು ಬಿಟ್ಟು ನಾ ಗಪ್ಪ ನೀ ಒಂದ್ ಸ್ವಲ್ಪ.
ಬೇಕಾ ನಿಂಗೆ?
ಹಾ
ಗ್ವಾಡ್ಯಾಗ ಎತ್ತದ ಅಲ್ಲಿ.
ಹಾ ಅಟ್ಟ ಚಂದಂಗಿ ಹೆಂಗಸರ್ ಸುತ್ತ ಬಂದ್ ಐದ್ನೂರು ಕಡಿಮೆ ಕೊಡವ
ಹಾ.
ಚಂದ ಇದೆ ಅಂತ ಹೇಳಿ ಹಿಂಗ ಮಾಡಿ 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 ಹನ್ನೊಂದು ಎಕರೆ ಹೊಲ ಮಾಡ್ಯಾನ ನಾವು ಸಸಾಲೈತ್ಯಾಗ. ನಾವೇನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು. ಸೊ ಏನೈತಿ ಮೊಮ್ಮಗೋರ್ಯ ಹೇಳೋ ಉದ್ದೇಶ ಇಷ್ಟ ಅಂದ್ರೆ, ಏನೀಗ ಲಕ್ಷ್ಮಿ ಆತು, ಈ ನಮ್ಮ ಬಾಯಿ ಚಪ್ಪಟ್ ಬಾಯಿ ಆತು, ಹಿಂಗ್ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗ್ ಹಿಂಗ್ ಮಾಡ್ದಾಳ. ಹಿಂಗ ಹಿಂಗ್ ಹಿಂಗ್ ಮಾಡಿದಾಗ ನಿಮ್ಮ ತಲಿ ಕೆಡ್ಸ್ಕೊಂಡ್ ನೀವು ಕೌಂದಿ ಹರಿದಿರಿ ಬೆಳ್ತನಕ. ಅವರೆಲ್ಲ ನಿಮಗ್ ಮಾಡಿರಂಗಿಲ್ಲ. ಯಾಕಪ್ಪ ಅಂದ್ರ ಅದ್ರ ಕಲೆ ಅದ. ಆ ಸ್ಟೇಜ್ಗಳು ಅನ್ಬೇಕು, ದಿವಸ ಒಂದು ಸ್ಟೇಜ, ದಿವಸ ಒಂದು ಊರ, ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಪೇಮೆಂಟ್ ಮನಿಗೆ ಒಯ್ತಾರ. ನೀವು ತಲಿ ಕೆಡ್ಸ್ಕೊಂಡ್ ಬೆಳ್ತನಕ ಕೌಂದಿ ಹರಿದಿರಿ. ಬೆಳಿಗ್ಗೆ ಎದ್ದು ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ, ಕುಲ ಹೇಳ್ಬಿಡ್ತಾನ. ಯಾಕಂದ್ರೆ ನಮ್ಮೂರ ನಮ್ಮ ಹುಡುಗರ ಅಂತ ಹೇಳತ್ತ ನಾ ಒಂದೊಂದ್ ಕಡೆ ಏನ್ ಆಕಾವು ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನೋ, ಬೆಳಿಗ್ಗೆ ಫೋನ್ ಹಚ್ಚ, ರಾಜು ಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ? ಯಾಕೋ ನನ್ನ ಕೈ ಮಾಡ್ಯಾಳ. ಬಾಬಾ ಅಡಿಸಿ ಮಗನ, ನಿನ್ನ ಕೈ ಮಾಡಿಲ್ಲ ಆಕಿ, ಎಲ್ಲರಿಗೂ ಮಾಡ್ಯಾಳ ಆಕಿ, ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ. ಸೊ ಹೇಳೋ ಉದ್ದೇಶ ಅಷ್ಟ. ಸೊ ಇನ್ನ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ, ಮಂದಿ ಭಾಳ ಕುಡೀರಿ, ನಿಲ್ಲಾಕ ಜಾಗ ಪಾಗ ಏನಾರ ಅಡಚಣೆ ಇದ್ರ ಸಂಭಾಳ್ಸ್ರಿ. ಯಾಕಪ್ಪ ಅಂದ್ರೆ ಒಂದೊಂದ್ ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ, ಹಿಂಗ ಒಂದು ಊರಿಗೆ ಹೋಗಿದ್ದು ಕಾರ್ಯಕ್ರಮ ಕಟ್ ಹಾಕ್ಯಾ ಮೇಲೆ ನಿಂತ ಡ್ಯಾನ್ಸ್ ಮಾಡತ್ತೀರಿ ನಾಲ್ಕು ಮಂದಿ. ಡ್ಯಾನ್ಸರ್ ಆದ್ಬಳಕ ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗ್ ಹಿಂಗ್ ಮಾಡಾಕ್ ಹೋಗಿ ಟಾಕಿ ಕೆಡ್ಕೊಂಡ್ ಬಿದ್ರಪ್ಪ. ಆ ಟಾಕಿದ ಕಾಯಿ ನನ್ನ ಬೇಕತ್ರಿ, ಈ ಜೋಗ್ಯ ಬರಲ್ಲ ಹಿಂಗ ಆತತ್ತೇಳಿ. ಹಂಗ ನಮ್ಮನ್ನ ಬೇಸಾಕ್ ಹೋಗ್ಬ್ಯಾಡ್ರಿ. ಸೊ ಅಲ್ಲೇ ಎಲ್ಲಾರು ಸ್ವಲ್ಪ ಮನಕಾಲ ಪನಕಾಲ ಬೈತಂದ್ರ ನಾವ ಎಲ್ಲ ಅಂತಮ್ರ ನಮ್ಮ ಊರ ನಮ್ಮ ಮನಿ ಮರ್ಯಾದೆ ಹೆಂಗ ನಮ್ಮ ಊರು ಮರ್ಯಾದೆ ಅಂತೇಳಿ ಚಂದಾಗಿ ನೇಡ್ಸಿ ಕೊಡ್ತೀರಿ ಮೊಮ್ಮಗವ್ರ ಕಾರ್ಯಕ್ರಮ ಕೊಡ್ತೀರ. So R C B part one part two part three ಎಲ್ಲ ದಾಟಿದ master plan part one part two ಅಂತೇಳಿ ನಾಳೆ ಸಂಜೆಗೆ ಒಂದು ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಆಕೈತಿ. So R C B part one part two ಮೂರ್ ಮೂರು ಮಿಲಿಯನ್ ತನಕ ಅದು ಸಾಂಗ್ಗಳು ಓಡೋದು ಬೇರೆ, ನಲ್ವತ್ತು ನಲ್ವತ್ತು ನಿಮಿಷ ವಿಡಿಯೋ ಮೂರ್ ಮೂರು ಮಿಲಿಯನ್ ಓಡೋದು ಬೇರೆ. ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದು ಹಾಡೀನಿ, ಹರಿದೈತಿ ಪ್ಯಾಂಟ್ ಅಂತೇಳಿ. ಅದನ್ನ ಬಾಯಿನ ಕರ್ಕೊಂಡ್ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೆ ಹಾಡ್ಲೆ ಮಾಮ. ಆಕೆ ಏನ್ ನೋಡ್ತಾಳ ನೋಡಲ್ಲಿ,
ಹಲೋ ಹಲೋ, ಎಲ್ಲಾರ್ಗೂ ನಮಸ್ಕಾರ ರೀ.
ಏನೋ ಅನ್ನಕ್ ಹೋಗಿಲ್ಲ, ಏನೋ ಅಂದ್ರ ಆಕಿ.
ಇಲ್ಲ, ಇವ್ ನೋಡಿದ್ಮೇಲೆ ಸ್ವಲ್ಪ ಅಂಜಿಬಿಟ್ನಿ, ಹಿಂಗ್ ಹೊಳ್ಳ ಹೊಳ್ಳಿಂದ. ಆರಾಮದಿರಿ ಎಲ್ಲಾರು? ರಾಜಾ
ಸುಸು ಸುಷ್ಮಿತಾ, ಶಿಶು ನಿನಗೆ ಸುಷ್ಮಿತಾ ನೆನಪಾಗ್ಯಾಳ ಅಪ್ಪ. ನೋಡಿ ಜಗತ್ತಿಗೆ ಏನ್ ಹತ್ತೈತಿ, ಮಾಮಾಗ ಏನ್ ಹತ್ತೈತಿ. ಆಕಿ ಮನ್ಯಾಗ ಇರ್ಬೇಕಲ್ಲ, ಕರ್ಸನ್ ಗಪ್ ನಿನ್ ಸಂಬಂಧ ಸ್ಪೆಷಲ್ ಕರ್ಕೊಂಡ್. ಆ ಹಾಡು ಬಾಯಿ ಚಾಲು ಮಾಡು.
ಹ್ಞೂ ಹ್ಞೂ ಬಂದೇನಿ ಅಪ್ಪ. ನೀ ಆರಾಮದಿ ಇಲ್ಲ? ನೀ ಆರಾಮದಿ ಇಲ್ಲ? ನಮ್ಮ ಅಣ್ಣ ಆರಾಮಿದ್ರ ನಾನು ಆರಾಮಿದ್ದಂಗ. ಓಕೆ.
ಮತ್ತೆ ಯಾವ ಬಾರ್ ಚಾಲು ಐತ್ ನೋಡು, ನೈಂಟಿ ಹೊಡ್ಕೊಂಡ್ ಬಾಯ್ ತಿಳಿ ಕೆಟ್ಟ.
ಹರಿದೈತಿ ಪಂಟ ನೀ ಅದಿಯ ತೋಗೋ ಕಾಕ ಕರ್ದಂಟ,
ಓ
ಬಿಟ್ಟಿದೆ ದಾಡಿ ಹಿಡಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ಬಾಡ್ಯ ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ಆಹಾ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೇಲಿ ಕಾಲ್ ಮರಿ.
ನಮ್ ತಮ್ಮ ಬಂದನ್ರಿ, ಹಿಂದ ಕುಂತಾನ್ರಿ, ಅಲ್ಲಿ ಕುಂತ ಲಾಸ್ಟ್.
ಎಲ್ಲದಾನು ಮಲ್ಯಾನ?
ಹಾ,
ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ, ಅವ್ರನ್ನ ಭೇಟಿ ಮಾಡ್ಸಲಿ ಮಮ್ಮಗರ್ರಿ ನೋಡ್ತೀರಿ. ಪೈಲ ಒಬ್ಬನ ಏ ಅಬೇ ಎದ್ದು ಬೈಲ ಅಟ, ಏ ಎದ್ದು ಬರ್ರ, ಇಲ್ಲಿ ಯಾವ ನಿನಗೆ ಹೆಣ್ಣು ಕೊಡಾತಿರ್ ಬಾರೋ ಕೊಡ್ಸ ಇಲ್ಲಿ. ಹಾ ಏ ನಿಲ್ಲಿ, ಇಲ್ಲೇನ್ ಚೋಳ ಐತನ್ ಚೈಡ್ಯಾಗ ಹಿಂಗ್ಯಾಕ ಮುಂದೆ ಬಾ.
ನಿನ್
ಮನ್
ನಿನಗ ಅಂಜಾತ ನಮ್ಮ ಅಕ್ಕ ನೀ ಇಲ್ಲೇ ನಿಂದಾರ ಅನ್ನತ್ತ ನಂಗ.
ಏ ಆಕಾರ ಇವನ್ ಹೆಸರು ಅಭಿಷೇಕ್ ಅಂತ್ರಿ. ನಾನು ವಿಡಿಯೋದಾಗ ಇರ್ತಾನ್ರಿ. ವಯಸ್ಸು ಬರೀ ಇಪ್ಪತ್ತೊಂದು. ಟಾಕೆ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ. ಆ ಏ ಅವ್ಯಾ ಹೋಗ್ಬೇಡ ಬಾ, ಎರಡು ನಿಮಿಷ ಬಾ, ಇಲ್ಲಾಂದ್ರೆ ಮತ್ತೆ ಒಳ್ಳೆ ಇಲ್ಲಿ ರೂಮಿಗೆ ತಕೊಂಡ್ ಬರ್ತ ನೋಡು. ಇದೆಲ್ಲ ಹಬರೇಡ್ ಕಾಲ. ಹಾ ಎಂಟೆಂಟು ಎಗ್ರೇಸ್ ಬಿಡ್ತಾನ. ಬುಟ್ಟಿ ಅನ್ನ ಬಕೆಟ್ ಸಾರ. ಈ ನಮೂನಿ ತಿಂದ್ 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 ಹೊಯ್ತಿ ಮುಂದ್ ಹೊರಗ ಮೇನ್ ಐಟಮ್ ಒಳಗ. ಆ ಕಟಿಂಗ್ ನೋಡ್ರಿ, ಒಂದು ಲಾಸ್ಟ್ ಸಣ್ಣಾಗಿರ್ತಾಗ ಜಡಿ ತೆಗೆದಿರ್ತಾರ, ಅದ ಲಾಸ್ಟ್ ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು. ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ಹೇಳ್ಯಾಳ, ಯಾಮಲ್ಲ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳ್ಯಾಳ. ನಾಲ್ಕು ತಿಂಗಳಾತ್ ನಾನು ಗುದ್ದಾಡತ್ತನು, ಹಿಂಗೆ ಹೆಣ್ಣು ನೋಡ್ಬೇಕಂತ ಹೇಳಿ ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ. ಇನ್ನು ನನಗ ಬ್ಲಾಕ್ ಮಾಡ್ಯಾರ ಅಂದ್ರ ಇವಂಗೆ ಆ
ಹಾ ಏ ನೀ ಏನ್ ಜಾಸ್ತಿ ಮಾತಾಡ್ಬೇಡ, ಅವ್ನ್ ಫಾರಿನಿಂದ ಹುಡುಗಿ ಕರ್ತೇವೆ ತಗೊಂಬರ್ತೇವಂತ ನಾವು.
ಫಾರಿನ
ಹಾ.
ಕೂದಲ್ದಾಗ ಹೆಣಗಳು ಡೆಲಿವರಿ ಆಗ್ಯಾವ ನೋಡ್, ಹಂಗ ಹೆಣ ಆಗ್ಯಾವ. ಏಯ್ ಜಳಕ ಮಾಡ. ಇನ್ನೊಬ್ಬ ಇಲ್ಲಿ ಅದಾನ ಮಲ್ಯ ಅಂತೇಳಿ, ಎದ್ ಬರ್ರಿ. ಏ
ಅವಸರ ಮಾಡ ಹೆಂಗ್ಯಾಕ?
ಇವನ್ ಹೆಸರು ಮಲ್ಯ ಅಂತೇಳಿ. ಇವನ್ ನೋಡಾಕಟ್ ಚಂದ ಅದಾರ. ಮೈ ನೀವು ಜೋಡಿ ಒಂದು ಘಟನೆ ಆತು. ಆ ಚೈಟಿ ಹಾಕೊಂಡು ಸ್ಟೇಜ್ ಮೇಲೆ ಏರಾತಿದ್ದ. ನಮ್ಮ ಕಡೆ ಮ್ಯಾಳ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ, ಎಂಟು ಗಂಟೆಗೆ ಬೇರೆ, ಹನ್ನೊಂದಕ್ಕೆ ಬೇರೆ, ಲೆಕ್ಕ ಬೇರೆ ಆಗಿರ್ತಾವು. ಇವನ್ ಚೈಟ್ಯಾಗ ಕೈ ಹಾಕಿ ಕಾಕಾ ಪಡ್ದಾಗ ಹೋಯ್ತಿದ್ದೇವನ.
ಏ ಮಾಮ.
ನಾ ಕಾಕನ್ ಜೋಡಿ ಜಗಳ ತಗೊಂಡ್ ಯಾಕೋ ಕಾಕ ಅವನ್ ಯಾಕೆ ಹೋಯತಿ? ಐ ಚಂದ ಅದ ನಾವು, ಚಂದ ಅದಾನ ಕರೆ ಗಂಡಸದ ನಾವು. ಹಿಂಗ ನಮ್ಮ ಕಡೆ ಹೆಂಗಸರು ಗಂಡಸರು ಅರು ಇರೋದಿಲ್ಲ. ಈ ಒಬ್ಬ ಆಕಾಶ ಅಂತೇಳಿ ಅವನ್ ತಲಿ ನೋಡ್ರೆ ಮಾಂಜ್ರಿ ಇಟ್ಟಂಗೆ ಆಗೈತಿ. ಏ ಚಿಗ ಈ ಕಟಿಂಗ್ ಗಿಟಿಂಗ್ ನಾವು ಆ ಟೈಮ್ದಾಗ ಇದ್ರ ಕೆಲವು ಈ ಟೈ ಈ ಕಟಿಂಗ್ ನೋಡ ಒಂದು ಫ್ಲವರ್ ಗಡ್ಡೆ ಆಗೈತಿ ತಲಿ. ಏ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತು, ಹೊಸ ಹೊಸ ಕಾಲು ಬಂದೈತಿ ಮೊಮ್ಮಗಳ್ರ. ಹರಕ್ ಜೀನ್ಸ್ ಪ್ಯಾಂಟ್ ಅತ್ತ, ಇಲ್ಲಿ ಮೊಣಕಾಲು ಕರಿ ಮೊಣಕಾಲು ಹೊರಗೆ ಬರ್ಬೇಕತ್ತ. ಆಮೇಲೆ ಕಟಿಂಗ್ ಇಲ್ಲಿ ಕೂದ್ಲಿಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದ್ಲ ಬಿಡ್ದತ್ತ. ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ. ಏನ್ ಜಗತ್ತು ಬೇರೆ ನಡತ್ತೆ. ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಂಗ ಹೀಗತ್ತ ದೇಗಲ ಹಿಡ್ಸಿ ಬಿಟ್ಟಾರ ಇಂಥ ಹುಡುಗಿಯರೆಲ್ಲ ನಮಗ. ಸೊ ಜಾಸ್ತಿ ತಲಿ ಕಟ್ಸ್ಕೋಬೇಡ್ರಿ. ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹೇಳ್ತೇನಂದ್ರ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಭಾಳ ನೋಡ್ತಾರ. ಸೊ ಹಾ ಮತ್ತೆ ಆ ಹುಡುಗಿಯರು ಹಾ ಸೊ ಆಲ್ಮೋಸ್ಟ್ ಎಲ್ಲಾರು ಮಾತಿಗೆ ಹತ್ತನ ಕರೆ ಸಣ್ಣ ಹುಡುಗರು ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರ ಉತ್ತರ ಕರ್ನಾಟಕ ಹುಡುಗರದು ವಿಶೇಷ ಕನ್ನಡ ಶಾಲೆ ಹುಡುಗರಿಗೆ ಮಾತಾಡಕ ಅಂಜಿಕೆ ಬರುತ್ತೆ ನನಗೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ ಬಿಡ್ತಾವ. ಮೈನೆ ಹಿಂಗ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಗ ಕೂತಿದ್ದ, ಆರಾಮ ಯಮ್ಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮ ಆತ ಕೇಳಿ ನಾವಂಗ ಇಂಥ ಹುಡುಗರ. ಸೊ ಆದ್ರೂ ಯಪ್ಪ ನಿಮಗೊಂದು ಮಾತು ಹೇಳ್ತಾನೆ, ಲಪ್ಪಂಗ ರಾಜ ನಮ್ಮ ಊರಿಗೆ ಬಂದ ಮಗ ಹಿಂಗ್ಯಾಕೆ ಅನಾಥನ ಹೋಗ್ಬೇಡ್ರಿ. ಮೊಬೈಲ್ನಿಂದ ಪರಿಚಯ ಅದಾವ ಕರೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ, ಎಷ್ಟೈತಿ ಅಟ್ಟ ಹಾ ಜಾಸ್ತಿ ಹೊಯ್ಕ್ಯಾಡ್ಬೇಡ್ರಿ ಇಲ್ಲಿ.
ಹಾ, ಮತ್ ತಂಗಿ ಹೋದ್ರೆ ಯಾವ ನೀವು ಕಾಲೇಜ್ ಕಾಲೇಜ್ ಹೋಗಿರವ ಎಷ್ಟ್ ಮಾತಾಡೋದು ಅಷ್ಟೇ. ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ. ಹಾಕ ಪಾಕಂತ ಭಾಳ ಜಲಮ್ ಜಾಲಾಡತ್ತಾರ ಅದ್ರಾಗ ಮೀಡಿಯಾದಾಗ ಇರ್ತೇವೆ ನಾವು ಸಂಜೆಗ. ಅದಕ್ಕಾಗಿ ಮಾತಾಡತ್ತನ ಕಾಮಿಡಿ ಮಾಡಕ್ ಬಂದ ನಮಗ, ಇವೇನ್ ಮಾಡಕ್ ಬಂದ ಅನ್ನಕ್ ಹೋಗ್ಬೇಡ್ರಿ. ಆದಷ್ಟು ಮೊಬೈಲ್ದಿಂದ ದೂರ ಅಂತ ಹೇಳಕ್ ಇಷ್ಟಪಡ್ತಾನು. ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಐತ್ ಮಮ್ಮ?
ಹೌದು.
ಅವ ಎಷ್ಟು ಹೆಮ್ಮೆಲೆ ಕೈ ಎಬ್ಬಿಸ್ತಾನ ನೋಡ್ರಿ. ಹಾ, ಏನ್ ಮಾಡಾಕ್ ಬರ್ದಿಲ್ಲ ಅನಿವಾರ್ಯ ಮೊಬೈಲ್ ಮೊಬೈಲ್ ಮೊಬೈಲ. ಇಲ್ಲಿ ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ಗಳು ಮೊಮ್ಮಗಳ್ರಿ ನಿಮ್ಮ ಕಡೆ. ಹಾ, ಯಾಕೆ ಎರಡೆರಡು ಮೊಬೈಲ್ ಕೇಳ್ರಿ ಹೇಳ್ತಾರ, ಒಂದ್ ಮನಿಗೆ ಮಾತಾಡಾಕ ಒಂದ್ ಐಕಿಗೆ ಮಾತಾಡಕತ್ತ. ಹಾ, ಮತ್ ಸಂಡಾಸ್ ಪ್ಯಾಕನ್ಯಾಗ ಹೋದ್ರ ಸಣ್ಣ ಬಿಡುವಲ್ಲ ಮೊಬೈಲ್ ಎಲ್ಲಿ ಚಾಲು ನಮ್ಮ ಹಿಂಗ. ಹಾ, ಮ್ಯಾಗ ರೀಲ್ ಚಾಲು, ತೆಳಗ್ ದಗದ್ ಚಾಲು, ಹಿಂಗೆಲ್ಲ ಜಗತ್ತೈತಿ. ಮೈನ್ ಹಿಂಗ ಓನ್ಯಾಗ ದಾಟಿ ಹೊಂಟೀನಿ, ಇಟ್ಟಿಟ್ಟು ಸಣ್ಣ ಮೂರು ಹುಡುಗರು, ಏ ಲತಂಗ್ ರಾಜ ಹೊಳ್ ತಿರುಗಿ ನೋಡಿ, ಯಾಕೆಪ್ಪ? ಏ ನಾ ನೀವು ಫಾಲೋ ಮಾಡ್ತೇನೆ ನಾನು ನಿನ್ನ. ಹಾ, ಎಲ್ಲಿ ಫಾಲೋ ಮಾಡ್ತಿ? ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೇನೆ. ಹಾ, ನಾ ಏನು ಮಾಡ್ಲೆ, ನೀನು ಫಾಲೋ ಮಾಡ್ಲ? ಹ್ಞೂ, ಇನ್ನೇ ಕಲ್ಲ ತೊಗೊಂದಿರಪ್ಪ ಅವ್ರ ಕೈಯಾಗ. ಹ್ಞೂ, ಆಯ್ತು ಹೇಳಪ್ಪ, I D ಹೆಸರು ಹೇಳೀನಿ. ಇಟ್ಟ ಸಣ್ಣ ಹುಡುಗ, ನಿನ್ನ I D ಹೆಸರೇನು? ಪಿಂಕಿ ಲವರ್ ಪಿಂಟ್ಯಾ I D ಹೆಸರು ಅತ್ತದ. ಮತ್ತೊಬ್ಬ ಬಂದ, ನಿನ್ನ I D ಹೆಸರೇನು? ಆಂಟಿ ಲವರ್ ಆಕ್ಯಾ. ಮೂರನೇದವ ಬನ್ಯಾನ ಮ್ಯಾಲಿದ್ದ ಕಲ್ಲ ಹಿಡ್ದದ್ದ, ಅವನು ಕೇಳಿ ನಿನ್ನ I D ಹೆಸರೇನು? ತಿಂಡಿದ್ರ ಬಾ. ಹಾ, ತಿಂಡಿದ್ರ ಬಾ ಅಂತ I D ಹೆಸರು. ಇಂಥವೆಲ್ಲ ನಡ್ದಾವ ಗದಲ. ಸೊ ಆದಷ್ಟು ದೂರ ಅಂತ ಹೇಳಕ್ ಇಷ್ಟಪಡ್ತಾನು. ಕಾರ್ಯಕ್ರಮ ಇನ್ನ ಬಾಳುದೈತಿ ಮೊಮ್ಮಗವ್ರ. ಮೈನಂದ ಜಾನಪದ ಹಾಡ ಬಿಟ್ಟದು ಚಪಟ್ ಬಾಯಿ ನಾನ ಕೂಡಿ. ಹಾ, ಸೊ ಅದನ್ನ ಕೇಳಿರಲ್ಲ, ಕೈ ಬಿಡಬೇಡ. ಅದನ್ನ ಹಾಡ್ಲೆ ಮಾಮ ನಿಮ್ ಸಂಬಂಧ ಹಾಡ್ಲೆ. ಬಾ ಬಾ ಎದ್ದು ಬಾ.
ಸರಿ.
ಮುತ್ತುವನ ಯಾಕೆ ಅಪ್ಪ ನೀರು ಕನ್ನಾಗ ಬಂದಿ? ಗೋವಾಕ್ ಹೋಗಿ ಏನ ಬಿಟ್ಟಿಲ್ಲ? ಮೈನ್ ಗೋವಾಕ್ ಹೋಗಿ ಬಂದಂದ್ರ ಹಿಂಗ್ ಮಾಡತ್ತ ನಾವು. ಆ ಬೀಚ್ ಬೈಡಾಗ ಏನು ಬೆಳೆ ಹಿಡಿದು ಉಸುಕಿ ಎಲ್ಲಿ ಹೋಗೈತಿ ಅಂಬಲ್ಲ, ಗೊಂಗು ಬಿಟ್ಟಿಲ್ಲ ನಿನಗೆ. ಮಸ್ಕಿರಿ ಮಾಡತ್ತನ ಹಳೆ ಅವ ಅಂತ ಹೇಳಿ. ಮತ್ ನೀವೇನಾರ ಅಂದಿರಿ ಪಾಪ ಅವ್ನ್ಗೆ.